ಹಾಯ್, ಹಲೋ, ನಮಸ್ತೆ, welcome to mister media. ಸ್ನೇಹಿತರೆ, ಜೀವನದಲ್ಲಿ ಒಂದಲ್ಲ ಒಂದು ಸರಿ ಮಂತ್ರಾಲಯಕ್ಕೆ ಹೋಗಿ ಶ್ರೀ ಗುರು ರಾಘವೇಂದ್ರರ ದರ್ಶನವನ್ನು ಪಡೆದಿರ್ತೀರಾ ಹಾಗೂ ನಿಮ್ಮ ಸಮಸ್ಯೆಗಳನ್ನು, ಕಷ್ಟಗಳನ್ನು ಅವರ ಮುಂದೆ ಹೇಳಿ ಆಶೀರ್ವಾದವನ್ನು ಪಡೆದೇ ಇರ್ತೀರ. ಇರಲಿ, ಈಗ ನಾನು ಹೇಳೋಕೆ ಹೋಗ್ತಿರೋ ವಿಷಯ ಸಜೀವ ವೃಂದಾವನಸ್ಥರಾದ ಶ್ರೀ ಗುರು ರಾಘವೇಂದ್ರ ತೀರ್ಥ ವೃಂದಾವನದ ಪಕ್ಕದಲ್ಲಿ ಇರುವ ಶ್ರೀ ವಾದೀಂದ್ರರ ಬಗ್ಗೆ. ಶ್ರೀ ವಾದೀಂದ್ರರೇ ಇವತ್ತಿನ ಕಥಾನಾಯಕ. ಸ್ನೇಹಿತರೆ, ಶ್ರೀ ರಾಘವೇಂದ್ರ ತೀರ್ಥ ವೃಂದಾವನದ ಪಕ್ಕಕ್ಕೆ ಇನ್ನೊಂದು ಸುಂದರವಾದ ವೃಂದಾವನವನ್ನು ನೋಡೋ ನೋಡೇ ಇರ್ತೇವೆ. ಅದೇ ರೀ, ರಾಘವೇಂದ್ರ ವೃಂದಾವನದ ಹತ್ತು ಹೆಜ್ಜೆ ಮುಂದೆ ಹೋದರೆ ಒಂದು ವೃಂದಾವನ ಕಾಣಿಸುತ್ತೆ. ಆ ವೃಂದಾವನವೇ ಶ್ರೀ ವಾದೀಂದ್ರ ತೀರ್ಥರದು. ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಮರಿಮೊಮ್ಮಕ್ಕಳಾದ ಶ್ರೀ ವಾದೀಂದ್ರ ತೀರ್ಥರದು. ಇವರಿಗೋಸ್ಕರ ರಾಯರು ತಮ್ಮ ಪಕ್ಕದ ವೃಂದಾವನವನ್ನು ಮೊದಲೇ ತೀರ್ಮಾನಿಸಿದ್ರಂತೆ. ಶ್ರೀ ಗುರುಗಳ ಪೂರ್ವಾಶ್ರಮದ ಪುತ್ರರಾದ ಶ್ರೀ ಲಕ್ಷ್ಮೀನಾರಾಯಣಾಚಾರ್ಯರು, ಇವರ ಪುತ್ರರು ಪುರುಷೋತ್ತಮಾಚಾರ್ಯರು, ಇವರ ಮಗನೇ ಶ್ರೀನಿವಾಚಾರ್ಯರು. ಇವರೇ ಮುಂದೆ ವಾದೀಂದ್ರ ತೀರ್ಥರೆಂದು ನಮ್ಮ ಪೀಠದಲ್ಲಿ ಬರ್ತಾರೆ. ನಮ್ಮ ಪಕ್ಕದಲ್ಲಿರುವ ವೃಂದಾವನ ಇವರಿಗಾಗಿಯೇ ಮೀಸಲಿಡಿರಿ ಎಂದು ಶ್ರೀ ರಾಘವೇಂದ್ರ ಸ್ವಾಮಿಗಳು ಇವರ ಪುಟ್ಟ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವಾದ ಮಾಡಿದ್ರಂತೆ. ಆಗ ವಾದೀಂದ್ರ ತೀರ್ಥರು ಕೇವಲ ಎರಡು ವರ್ಷದ ಬಾಲಕರಾಗಿದ್ದರು. ಅವರು ಶ್ರೀ ರಾಘವೇಂದ್ರ ಸ್ವಾಮಿಗಳಿಂದ ಅನುಗ್ರಹ ಹೊಂದಿದ ಮಹಾತ್ಮರು. ರಾಘವೇಂದ್ರರಿಗೆ ಯಾವ ರೀತಿ ಅಲಂಕಾರ ಮಾಡುತ್ತಾರೆ, ಯಾವ ರೀತಿ ಮಂಗಳಾರತಿ ಮಾಡುತ್ತಾರೆ, ಯಾವ ರೀತಿ ನೈವೇದ್ಯ ಮಾಡುತ್ತಾರೋ ಅದೇ ಸೇವೆಯನ್ನು ಎಲ್ಲ ಸೇವೆಗಳಲ್ಲೂ ಸಮಭಾಗ ಶ್ರೀ ವಾದ್ರಿ ವಾದೀಂದ್ರ ತೀರ್ಥರಿಗೆ ಆಗುತ್ತಿತ್ತು. ಸಾಮಾನ್ಯನ ಶ್ರೀ ಮಂತ್ರಾಲಯ ಕ್ಷೇತ್ರದಲ್ಲಿ ಶ್ರೀ ರಾಘವೇಂದ್ರ ಗುರುಗಳ ಭಕ್ತಾನುಗ್ರಹ ಕಾರ್ಯದಲ್ಲಿ ಶ್ರೀ ವಾದೀಂದ್ರರು ಅವರಿಗೆ ಮಂತ್ರಿಗಳ ಹಾಗೆ ಇದ್ದು ಭಕ್ತಿ ಜನರ ಸ್ವಪ್ನದಲ್ಲಿ ಗುರುಗಳೊಡನೆ ದರ್ಶನವನ್ನು ಕೊಡ್ತಿದ್ರು. ಅದಕ್ಕೆ ನಿದರ್ಶನಗಳು ಕೂಡ ಈಗೂ ಕೂಡ ಇವೆ. ಗುರುಗಳಿಗೆ ಇವರು ಮರಿ ಮಗನಾಗಿದ್ದರಿಂದ ಮತ್ಸಾರಲ್ಲೂ ಇಲ್ಲದ ಸಹಜವಾದ ಅನುಪಮ ಪ್ರೀತಿ ವಾತ್ಸಲ್ಯ ಇವರಿಗೆ ಸಿಕ್ತಿತ್ತು. ಶ್ರೀನಿವಾಸಾಚಾರ್ಯರು ಗುರುಗಳು ಹೇಳಿದ ಭವಿಷ್ಯವನ್ನ ಸತ್ಯ ಮಾಡೋದಕ್ಕಾಗಿ ಹದಿನೇಳುನೂರ ಇಪ್ಪತ್ತೆಂಟರಲ್ಲಿ ಶ್ರೀ ಗುರುಗಳ ಮಹಾಸಂಸ್ಥಾನಕ್ಕೆ ಅಧಿಪತಿಗಳಾಗಲು ಸನ್ಯಾಸ ಸ್ವೀಕರಿಸಿ ಶ್ರೀ ವಾದೀಂದ್ರ ತೀರ್ಥರೆಂಬ ಹೆಸರಿನಿಂದ ಪ್ರಸಿದ್ಧಿಯನ್ನು ಹೊಂದಿದರು. ಶ್ರೀ ವಾದೀಂದ್ರ ತೀರ್ಥರು ತಮ್ಮ ಪೂರ್ವಾಶ್ರಮದಲ್ಲಿ ಶ್ರೀ ಸುಮತೀಂದ್ರ ತೀರ್ಥರಿಂದಲೂ ಶ್ರೀ ಉಪೇಂದ್ರ ತೀರ್ಥರಿಂದಲೂ ಸಕಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ತಮ್ಮ ಪಾಂಡಿತ್ಯದಿಂದ ಪ್ರತಿವಾದಿಗಳನ್ನೂ ಕೂಡ ಸೋಲಿಸಿ ರಾಜಾದಿರಾಜಗಳಿಂದ ಮಾನ್ಯರಾಗಿದ್ದರು. ಇವರ ಅಗಾಧ ವಿದ್ವತ್ತು ಪ್ರತಿಭೆಗಳನ್ನು ಅರಿತಿದ್ದ ಶ್ರೀ ಉಪೇಂದ್ರ ತೀರ್ಥರು ಶ್ರೀ ರಾಘವೇಂದ್ರರ ಅಪ್ಪಣೆಯಂತೆ ಇವರಿಗೆ ಸನ್ಯಾಸ ಕೊಟ್ಟು ಶ್ರೀ ವಾದೀಂದ್ರ ತೀರ್ಥರೆಂದ ನಾಮಕರಣ ಮಾಡಿ ದ್ವೈತ ಸಾಮ್ರಾಜ್ಯಕ್ಕೆ ಅಧಿಪತಿಗಳಾಗಿ ಪಟ್ಟಾಭಿಷೇಕ ಮಾಡಿ ಅನುಗ್ರಹಿಸಿದರು. ಶ್ರೀ ವಾದೀಂದ್ರರು ಅನೇಕ ಉತ್ತಮ ಗ್ರಂಥಗಳನ್ನು ರಚಿಸಿದ್ದಾರೆ. ತಾವು ರಚಿಸಿದ ಗುರುಗುಣ ಸ್ತವನವನ್ನು ಶ್ರೀ ರಾಘವೇಂದ್ರರ ವೃಂದಾವನದೆದುರು ಪಠಿಸಿದಾಗ ವೃಂದಾವನದ ಸಮ್ಮತಿಯಿಂದ ಕಂಪಿಸಿತಂತೆ. ಅಂದರೆ ಒಳಗಿನಿಂದ, ವೃಂದಾವನದ ಒಳಗಿನಿಂದ ರಾಯರು ಗುರುಗುಣ ಸ್ತವನವನ್ನು ಸಮ್ಮತಿಸಿದೆ ಎಂದು ಸಿಗ್ನೇಚರ್ ಕೊಟ್ಟ ಹಾಗೆ. ಆಗ ವೃಂದಾವನಕ್ಕೆ ಹಾಕಿದ್ದ ಪುಷ್ಪಮಾಲೆ ಶ್ರೀ ವಾದೀಂದ್ರರ ಕೊರಳಿಗೆ ಬಿದ್ದಿತ್ತಂತೆ. ಗುರುಗಳು ಗುರುಗುಣ ಸ್ತವನ ತಮಗೆ ಸಮ್ಮತವಾಗಿದೆ ಎಂದು ವೃಂದಾವನದ ಕಂಪದ ಕಂಪನದ ಮೂಲಕ ತಮ್ಮ ಸಮ್ಮತಿ ಶ್ರೀ ರಾಘವೇಂದ್ರರು ಸೂಚಿಸಿದ್ದು. ಅಪೂರ್ವವಾದ ಈ ಅದ್ಭುತವನ್ನು ನೋಡಿ ಅಲ್ಲಿ ನೆರೆದಿದ್ದ ಭಕ್ತರು ಆಶ್ಚರ್ಯದಿಂದ ಶ್ರೀ ವಾದೀಂದ್ರರ ಮೇಲೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಇರುವ ವಾತ್ಸಲ್ಯವನ್ನು ಕಣ್ಣಾರೆ ಕಂಡು ಆನಂದದಿಂದ ಜಯಘೋಷ ಮಾಡಿದರು. ಸ್ನೇಹಿತರೆ, ಶ್ರೀ ರಾಘವೇಂದ್ರರು ಗುರುಗಳು ವೃಂದಾವನ ಪ್ರವೇಶಿಸಿದ ಮೇಲೆ ಶ್ರೀ ಅಪ್ಪಣ್ಣಾಚಾರ್ಯರ ಗುರುಸ್ತೋತ್ರಕ್ಕೆ
ಸಾಕ್ಷಿ ಹಯಾಸ್ತೋತ್ರಹಿ.
ಎಂದು ತಮ್ಮ ದಿವ್ಯವಾಣಿಯಿಂದ ಮೆಚ್ಚುಗೆ ಸೂಚಿಸಿದ್ದು ಪ್ರಥಮ ಮಹಿಮೆ ಎನಿಸಿದರೆ, ಶ್ರೀ ವಾದೀಂದ್ರ ಸ್ವಾಮಿಗಳ ಗುರುಗಣಸ್ತವನ ಕೇಳಿ ವೃಂದಾವನವನ್ನು ಅಲುಗಾಡಿಸುವ ಮೂಲಕ ಮೆಚ್ಚುಗೆ ಸೂಚಿಸಿದ್ದು ಮಹತ್ತರ ಪವಾಡವೆಂದು ಹೇಳಬಹುದು. ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದ ಹಾಗೆ ಶ್ರೀ ವಾದೀಂದ್ರ ತೀರ್ಥರು ಶ್ರೀ ರಾಯರಿಗೆ ಮಂತ್ರಿಗಳಿದ್ದ ಹಾಗೆ. ಯಾಕೆ ನಾನು ಹೀಗೆ ಹೇಳಿದೆ? ಅದಕ್ಕೆ ರಾಯರಿಗೆ ಸಮರ್ಪಿಸುವ ಎಲ್ಲ ಸೇವೆಗಳು ಶ್ರೀ ವಾದೀಂದ್ರರಿಗೆ ಸಲ್ಲುತ್ತದೆ. ಅಂದಮೇಲೆ ಇವರಿಗೆ ವಿಶೇಷ ಸ್ಥಾನಮಾನ ಇದೆ ಎಂದಲೇ ಅರ್ಥ ಅಲ್ವಾ? ಹಾಗಿದ್ರೆ ಆ ವಿಶೇಷ ಸ್ಥಾನ ಯಾವುದು? ಇದಕ್ಕೆ ಒಂದು ಸಣ್ಣ ನಿದರ್ಶನವಿದೆ.
ಒಮ್ಮೆ ಒಂದು ರಾಜ ದಂಪತಿಗೆ ಮಕ್ಕಳಾಗದ ಕಾರಣ ತಮ್ಮ ಕುಲದೇವರಾದ ತಿರುಪತಿ ತಿಮ್ಮಪ್ಪನ ಬಳಿ ಹೋಗಿ ಕಷ್ಟವನ್ನ ತೋಡ್ಕೊಂಡ್ರು. ಕೆಲವು ದಿನಗಳ ನಂತರ ತಿಮ್ಮಪ್ಪ ಆ ರಾಜನ ಸ್ವಪ್ನದಲ್ಲಿ ಬಂದು, ಮಂತ್ರಾಲಯ ಅಂತ ಕ್ಷೇತ್ರ ಇದೆ, ಅಲ್ಲಿ ಭಕ್ತರ ಕಾಮಧೇನುವಾಗಿ ಅವತರಿಸಿದ ಶ್ರೀ ರಾಘವೇಂದ್ರ ತೀರ್ಥರು ಬಳಿ ಹೋಗಿ ಸೇವೆಯನ್ನ ಮಾಡು, ನಿನ್ನ ಕೋರಿಕೆ ಈಡೇರಿಸುವುದು ಎಂದು ಆಗ್ರಹಿಸಿ ಅದೃಶ್ಯರಾದರು. ತಿಮ್ಮಪ್ಪ ಸೂಚಿಸಿದಂತೆ ಸಕಲ ಸೇವೆಯನ್ನ ಭಕ್ತಿಯಿಂದ ಮಾಡಿದ್ರೂ ಕೂಡ ರಾಜರ ಕೋರಿಕೆ ನೆರವೇರಲಿಲ್ಲ. ಆಗ ಮತ್ತೆ ಆ ರಾಜ ತಿಮ್ಮಪ್ಪನ ಬಳಿ ಹೋಗಿ ಆಗಿದ್ದನ್ನ ಯಥಾವತ್ತಾಗಿ ಹೇಳಿದರು. ನಂತರ ಸ್ವಪ್ನದಲ್ಲಿ ತಿಮ್ಮಪ್ಪ ರಾಯರನ್ನ ಪ್ರಶ್ನಿಸಿದರು, ನನ್ನ ಭಕ್ತ ನಿಮ್ಮ ಸೇವೆಯನ್ನ ಮಾಡಿದರೂ ಕೂಡ ಅವರ ಕೋರಿಕೆ ಪೂರ್ಣಗೊಳ್ಳಲಿಲ್ಲ, ಯಾಕೆ ಎಂದು ಪ್ರಶ್ನೆ ಕೇಳಿದಾಗ ಆಗ ರಾಯರು, ಇಲ್ಲ ಸ್ವಾಮಿ, ಅವರು ನನ್ನ ಬಳಿ ಬಂದೇ ಇಲ್ಲ, ನನ್ನ ಸೇವೆಯನ್ನು ಕೂಡ ಮಾಡಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದರು. ನನ್ನ ಬಳಿ ಬಂದು ಸೇವೆಯನ್ನ ಮಾಡಿ ಹೋದವರೆಲ್ಲರ ಮಾಹಿತಿ ನನ್ನ ಮಂತ್ರಿಯಾದ ಶ್ರೀ ವಾದೀಂದ್ರರ ಬಳಿ ಇರುತ್ತದೆ. ಇವರು ಬಂದು ನನ್ನ ಸೇವೆಯನ್ನ ಮಾಡಿ ನನ್ನ ಆಶೀರ್ವಾದವನ್ನು ಪಡೆದ ಮಾಹಿತಿ ವಾದೀಂದ್ರರ ಬಳಿ ಇಲ್ಲ ಎಂದು ಹೇಳಿದರು. ಸ್ನೇಹಿತರೆ, ನೀವು ಮಂತ್ರಾಲಯಕ್ಕೆ ಹೋಗುವುದು ಸಹಜ. ರಾಯರನ್ನ ಭೇಟಿಯಾಗಿ ಕಷ್ಟಗಳನ್ನು ಹೇಳುವುದು ಕೂಡ ಸಹಜ. ಆದರೆ ಅಲ್ಲಿಂದ ಹತ್ತೇ ಹೆಜ್ಜೆ ಮುಂದೆ ಹೋದರೆ ಶ್ರೀ ರಾ ವಾದೀಂದ್ರ ತೀರ್ಥರ ವೃಂದಾವನವನ್ನು ಹೋಗಿ ರಾಯರ ಬಳಿ ಕೇಳಿದ್ದನ್ನು ಅವರಲ್ಲೂ ಕೇಳಿ ಎಲ್ಲ ಸೇವೆ ರಾಯರಿಗೆ ಒಪ್ಪಿಸಿ ಎಂದು ವಾದೀಂದ್ರರ ಬಳಿ ಹೇಳಬೇಕು. ಅವರು ರಾಯರಿಗೆ ಒಪ್ಪಿಸುತ್ತಾರೆ. ಇದೇ ಮಂತ್ರಿಯಾದ ಶ್ರೀ ವಾದೀಂದ್ರ ತೀರ್ಥರ ಮಹತ್ ಕಾರ್ಯವಾಗಿತ್ತು. ಇದನ್ನು ರಾಜರು ರಾಜ ದಂಪತಿ ಮಾಡಿಲ್ಲದ ಕಾರಣ ವಾದೀಂದ್ರರಿಗೆ ಮಾಹಿತಿ ಹೋಗಿಲ್ಲ. ಅವರು ರಾಯರಿಗೆ ಒಪ್ಪಿಸಿಲ್ಲ, ಅವರು ಕೋರಿದ್ದ ಕೋರಿಕೆ ಪೂರ್ಣಗೊಂಡಿಲ್ಲ. ಸ್ವಲ್ಪ ದಿನಗಳ ನಂತರ ಆ ರಾಜ ದಂಪತಿ ಮತ್ತೆ ಮಂತ್ರಾಲಯಕ್ಕೆ ಹೋಗಿ ರಾಯರನ್ನ ಸೇವೆಯ ಮಾಡಿ ವಾದೀಂದ್ರರ ಬಳಿ ಹೋಗಿ ತಮ್ಮ ಸೇವೆಯನ್ನು ಸಮರ್ಪಿಸಿ ಎಂದು ರಾಯರ ಬಳಿಗೆ ರಾಯರಿಗೆ ಸಮರ್ಪಿಸಿ ಎಂದು ವಾದೀಂದ್ರರ ಬಳಿ ಕೋರಿದಾಗ ಸ್ವಲ್ಪ ದಿನಗಳ ನಂತರ ಮಕ್ಕಳಾದವು. ಕೇಳಿದ್ರಲ್ಲ ಸ್ನೇಹಿತರೆ, ಭಕ್ತಿ ಇದ್ದಲ್ಲಿ ನಂಬಿಕೆ ಇರುತ್ತೆ.
ನೀವು ಮಂತ್ರಾಲಯಕ್ಕೆ ಹೋದರೆ ಇದೇ ರೀತಿ ಮಾಡಿ ಎಂದು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತೋದನ್ನು ಮಾತ್ರ ಮರಿಬೇಡಿ ಎಂದು ಹೇಳ್ತಾ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಜೈ ಶ್ರೀರಾಮ್.